ಲೋಕೋಪಯೋಗಿ ಭವನ್ ಕಲಬುರಗಿಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರ ನೇತೃತ್ವದಲ್ಲಿ ನಾವು ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಲ್ಲಿ ಅನ್ನಸರ್ಪಣೆ ಕಾರ್ಯಕ್ರಮ ಹಾಗೂ ಉಚಿತ ತಪಾ ತಪಾಸಣೆ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ ಆದ ಕಾರಣ ಕಲಬುರಗಿಯ ಎಲ್ಲ ನಗರದ ಎಲ್ಲ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಳ್ಳಬೇಕು ಸರ್ದಾರ್ ವಲ್ಲಭಾಯಿ ವೃತ್ತದಲ್ಲಿ ನಾವು ಉಚಿತ ತಪಾಸಣೆ ಶಿಬಿರ ಮತ್ತು ಅನ್ನ ಸೌಹಾ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆಲ್ಲರೂ ತೆಗೆದುಕೊಳ್ಳಬೇಕಾಗಿ ಕ್ರಾಂತಿಕಾರಿ ಗುರು ಬಸವಣ್ಣನವರ ಜಯಂತ್ಯೋತ್ಸವ ಅಂಗವಾಗಿ ಕಲಬುರಗಿಯ ಜನತೆಯ ಎಲ್ಲ ಶರಣ ಶರಣಿಯರಿಗೆ ನನ್ನ ಹೃದಯಪೂರ್ವಕ ಶರಣ ಶರಣಾರ್ಥಿಗಳು ಸಲ್ಲಿಸುತ್ತೇನೆ ಬಸವಣ್ಣನವರು ಏನಪ್ಪ ಅಂದರೆ ಭಕ್ತಿ ಆಗದೆ ಜ್ಞಾನದ ಭಂಡಾರು ಕೂಡ ಆಗಿದ್ದರು ಅವರ ವಚನಗಳು ನಾವು ಜೀವನ ಅಳವಡಿಸಿಕೊಂಡ್ರೆ ನಾವು ನಮ್ಮ ಜೀವನ ಕೂಡ ಸಾರ್ಥಕವಾಗುತ್ತದೆ ಭಗವಾನ್ ಬುದ್ಧರ ಏನ ವಿಚಾರಗಳಿದ್ದು ಅವರ ತತ್ವಗಳನ್ನು ಅವುಗಳನ್ನು ಅವರು ತಮ್ಮ ವಚನಗಳಿಗೆ ಅಳವಡಿಸಿ ಹನ್ನೆರಡನೇ ಶತಮಾನದ ಬುದ್ಧ ಬುದ್ಧರಾಗಿರ್ತಾರೆ ಅಂತಹ ಮಹಾನ್ ವ್ಯಕ್ತಿಯ ಜಯಂತಿ ಉತ್ಸವ ನಾವು ಆಚರಣೆ ಇದ್ದೇವೆ ನಾವೆಲ್ಲರೂ ಅವರ ವಚನಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಹಾಗೂ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಅನ್ನ ಸಂತಣ ಕಾರ್ಯಕ್ರಮ ನಾವಿಲ್ಲಿ ತಿಮ್ಮಾಪುರಿ ಸರ್ಕಲ್ನಲ್ಲಿ ಹಾಗೂ ಜಿಮ್ಸ್ ಹಾಸ್ಪಿಟಲ್ನಲ್ಲಿ ಹಾಗೂ ಆರೋಗ್ಯ ತಪಾಸಣೆ ಕೂಡ ಹಮ್ಮಿಕೊಂಡಿದ್ದೇವೆ ಇದರಿಂದ ಎಲ್ಲ ಜನರು ಉಪಯೋಗ ಕೂಡ ತಗೋತಾ ಇದ್ದಾರೆ ಹಾಗೂ ಇದರ ಶಾಂತ ಹಾಸ್ಪಿಟಲ್ ವತಿಯಿಂದ ಏನಪ್ಪ ಅಂದ್ರೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಆರೋಗ್ಯ ತಪಾಸಣೆ ಅದಕ್ಕೆ ಎಲ್ಲರೂ ಬಂದು ಭಾಗವಹಿಸಿದರು ಉಪಯೋಗ ತಾವೆಲ್ಲ ತಗೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಬಯಸುತ್ತೇನೆ ಮತ್ತೊಮ್ಮೆ ಎಲ್ಲರಿಗೂ